ಮುಂದೆ ಬರ್ತಾ ಇದೆ. ಈಗಾಗಲೇ ವೇದ, ಭೈರತಿ ರಣಗಲ್ ಸೂಪರ್ ಹಿಟ್ ಆಗಿದ್ದು, ಎ ಫಾರ್ ಆನಂದ ಚಿತ್ರಕ್ಕೆ ಮುಹೂರ್ತ ಮೊನ್ನೆಯಷ್ಟೇ ನೆರವೇರಿದೆ. ನಾಲ್ಕನೇ ಸಿನಿಮಾವಾಗಿ ಈ ಹಿಂದೆ ನಡೆದಂತಹ ಮೂರು ಸಿನಿಮಾಗಳಲ್ಲೂ ನಮ್ಮೆಲ್ಲರ ಪ್ರೀತಿಯ ಶಿವಣ್ಣ ನಾಯಕ ನಟನಾಗಿ ಕಾಣಿಸ್ಕೊಂಡ್ರೆ, ಇದೀಗ ನಾಲ್ಕನೇ ಸಿನಿಮಾದಲ್ಲಿ ಮತ್ತಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ನೀಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ನಮ್ಮ ಕನ್ನಡದ ಹೆಮ್ಮೆಯ ನಿರ್ಮಾಣ ಸಂಸ್ಥೆ ಗೀತಾ ಪಿಕ್ಚರ್ಸ್ ಪಬ್ಬಾರ್ ಸಿನಿಮಾ ಮೂಲಕ ಕನ್ನಡಿಗರ ಮುಂದೆ ಬರೋದಕ್ಕೆ ಸಿದ್ಧವಾಗಿ ನಿಂತಿದೆ. ಸಿನಿಮಾದ ಮುಹೂರ್ತ ಈಗಷ್ಟೇ ನೆರವೇರಿದೆ, ಕ್ಲಾಪಿಂಗ್ ಕೂಡ ಆಗಿದೆ. ಆದ್ರೆ ದಯವಿಟ್ಟು ಮುಂದೆ ನಿಂತಿರೋರು ಕೂತ್ರೆ ನಾವು ಕಾರ್ಯಕ್ರಮವನ್ನ ಮುಂದುವರಿಸಬಹುದು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಕನ್ನಡದಲ್ಲಿ ಬಹಳಷ್ಟು ಪ್ರತಿಭಾನ್ವಿತ ನಿರ್ದೇಶಕರಿದ್ದಾರೆ. ಆ ಪಟ್ಟಿಯಲ್ಲಿ ಸೇರಿರೋದು ಶಾಖಾಹಾರಿ ಸಿನಿಮಾದ ಮೂಲಕ ಸಂದೀಪ್ ಸುಂಕದವರು. ಹಾಗಾಗಿ ಅವರ ತಂಡಕ್ಕೆ ಬೆನ್ನೆಲುಬಾಗಿ ಗೀತಾ ಪಿಕ್ಚರ್ಸ್ ನಿಂತಿರೋದ್ರಿಂದಾಗಿ ಸಿನಿಮಾದ ಬಗ್ಗೆ ಮತ್ತಷ್ಟು ಮಾತಾಡೋಣ. ಆದ್ರೆ ಅದಕ್ಕೂ ಮೊದಲು ನಮ್ಮ ಸಿನಿಮಾ ತಂಡವನ್ನ ಇದೀಗ ಬಂದಿರುವಂತಹ ನಿಮಗೆ ಪರಿಚಯ ಮಾಡಿಕೊಡುವಂತಹ ಸಮಯ. ಮೊದಲನೇದಾಗಿ ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ನಮ್ಮ ಪಬ್ಬಾರ್ ಸಿನಿಮಾದ ನಿರ್ದೇಶಕರು, very talented Sandeep Sunkad on stage, please. Sandeep ಅವರೇ, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಅದೇ ರೀತಿಯಾಗಿ ನಮ್ಮೊಂದಿಗಿದ್ದಾರೆ ನಮ್ಮ ಸಿನಿಮಾದ ಸಿನಿಮಾಟೋಗ್ರಾಫರ್ ಆಗಿರುವಂತಹ ವಿಶ್ವಜಿತ್ ರಾವ್ ಅವರು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ನಮ್ಮ ಸಿನಿಮಾದ ಡಿಒಪಿ ಅವರು, ಹಾಗೆ welcome Vishwajit Rao ಅವರಿಗೂ ಕೂಡ. ಅದೇ ರೀತಿಯಾಗಿ ನಮ್ಮ ಸಿನಿಮಾದ ಮ್ಯೂಸಿಕ್ ಡೈರೆಕ್ಟರ್ ಮಯೂರ್ ಅಂಬಿಕಲ್ ಅವರು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಇವರು ಕೂಡ ಶಾಖಾಹಾರಿ ಸಿನಿಮಾದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಜೊತೆಯಾಗಿ ಬಂದಿದ್ರು. ಇನ್ನು ನಮ್ಮೊಂದಿಗಿದ್ದಾರೆ ನಮ್ಮ ಸಿನಿಮಾದಲ್ಲಿ ಮುದ್ದಾಗಿರುವಂತಹ ನನ್ನ ನಾಯಕಿ, ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Amrutha Prem on stage, please. ಅದೇ ರೀತಿಯಾಗಿ ಅಮೃತ ಅವರ ಜೊತೆ ಜೊತೆಗೆ ನಮ್ಮ ಕನ್ನಡದ ಹೆಮ್ಮೆಯ ನಟ, ನಮ್ಮೆಲ್ಲರ ಪ್ರೀತಿಯ ಲವ್ಲಿ ಸ್ಟಾರ್ ಪ್ರೇಮ್ ಸರ್, ದಯವಿಟ್ಟು ನೀವು ಕೂಡ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ. ಎಸ್ ಸರ್, ದಯವಿಟ್ಟು ಬರಬೇಕು. ಓಕೆ, ಅವರ ಜೊತೆ ಜೊತೆಗೆ ನಮ್ಮ ಸಿನಿಮಾದ ನಾಯಕ ನಟ, ಈ ಸಿನಿಮಾದ ಮೂಲಕ ಮತ್ತಷ್ಟು ನಿರೀಕ್ಷೆಯನ್ನ ಹುಟ್ಟುಹಾಕ್ತಾ ಇರುವಂತಹ, ದಯವಿಟ್ಟು ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Dheeren on stage, please. ಹಾಗೆ welcome Dhiren ಅವ್ರಿಗೂ ಕೂಡ. ಅಂಡ್ ಅವರ ಜೊತೆ ಜೊತೆಗೆ ಮಗನಿಗೆ ಪ್ರೀತಿಯಿಂದ ಶುಭಾಶಯಗಳನ್ನ ಕೋರೋದಕ್ಕೆ ಅವರ ತಾಯಿ ಕೂಡ ಬಂದಿದ್ದಾರೆ. ನಮ್ಮ ಶ್ರೀಮತಿ ಪೂರ್ಣಿಮಾ ರಾಜ್ಕುಮಾರ್ ಅವರು ದಯವಿಟ್ಟು ವೇದಿಕೆಗೆ ಬರ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಅಮ್ಮ, ದಯವಿಟ್ಟು ಬರಬೇಕು. ದಯವಿಟ್ಟು ಜೋರಾದ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ ಶ್ರೀಮತಿ ಪೂರ್ಣಿಮಾ ರಾಜ್ಕುಮಾರ್ ಅವರನ್ನ. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಅಮ್ಮ ಅವರು. ಅದೇ ರೀತಿಯಾಗಿ ನಮ್ಮೊಂದಿಗೆ ನಮ್ಮ ಗೀತಾ ಪಿಕ್ಚರ್ಸ್ ಮೂಲಕ ಮತ್ತಷ್ಟು ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನ ನೀಡ್ತಾ ಇರುವಂತಹ ನಮ್ಮ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಗೀತಾ shivarjkumar ಅವರು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಹಾರ್ಟ್ಲಿ welcome Geethamma ಅವರಿಗೆ. ಅಂಡ್ ಪ್ರೇಮ್ ಸರ್ ದಯವಿಟ್ಟು ಬರಬೇಕು. ಅದರ ಜೊತೆ ಜೊತೆಗೆ ಇದೀಗ ವೇದಿಕೆಗೆ ಮತ್ತಷ್ಟು ಎನರ್ಜಿ ಬರಬೇಕು ಅಂತ ನಮ್ಮ ಕನ್ನಡ ಇಂಡಸ್ಟ್ರಿಯ ಎನರ್ಜಿ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸೆಂಚುರಿ ಸ್ಟಾರ್, ಹ್ಯಾಟ್ರಿಕ್ ಹೀರೋ, ಕರುನಾಡ ಚಕ್ರವರ್ತಿ ಡಾಕ್ಟರ್ shivarjkumar ಸರ್ ದಯವಿಟ್ಟು ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಕರುನಾಡ ಚಕ್ರವರ್ತಿಯ ಜೊತೆಗೆ ಸದಾ ನೆನಪಿನಲ್ಲಿರುವಂತಹ nenapiraliprem ಸರ್, ದಯವಿಟ್ಟು ನೀವು ಕೂಡ ಜಾಯಿನ್ ಆಗ್ಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಡೈರೆಕ್ಟರ್ ಇಂದ ಮಯೂರ್ ಅಂಬೇಕಲ್ ಅವರೇ, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ ನಿಮ್ಗೆ. ಶಾಖಾಹಾರಿ ಮೂಲಕ ಜನರು ನಿಮ್ಮ ಇಡೀ ತಂಡಕ್ಕೆ ಪ್ರೀತಿಯನ್ನ ಕೊಟ್ಟಿದ್ರು. ಇದೀಗ ಗೀತಾ ಪಿಕ್ಚರ್ಸ್ ಮೂಲಕ ಪಬ್ಬಾರ್ ಮೂಲಕ ಬರ್ತಾ ಇದ್ದೀರಾ. ಸಿನಿಮಾದ ಬಗ್ಗೆ, ಇದರಲ್ಲಿರುವಂತಹ ಮ್ಯೂಸಿಕ್ ಬಗ್ಗೆ ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗೀತಾ ಪಿಕ್ಚರ್ಸ್ ಒಂದು ನಿರ್ಮಾಣ ಸಂಸ್ಥೆಯಿಂದ ಒಂದು ಅವಕಾಶ ಸಿಕ್ಕಿರೋದು ತುಂಬಾ ದೊಡ್ಡ ವಿಚಾರ. ನನ್ನ ಮೊದಲನೇ ಸಿನಿಮಾ ಆಕ್ಚುಲಿ ಶಾಖಾಹಾರಿ, ಅದಕ್ಕೂ ತುಂಬಾ ಒಳ್ಳೆ, ಇಡೀ ಸಿನಿಮಾ ಒಂದು ತುಂಬಾ ಒಳ್ಳೆ ಹೆಸರು ಮಾಡಿತ್ತು. ಸೊ ಅದಾಗಿ ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡಿದೆ ಭಾವತೀರಯಾನ ಅಂತ. ಅದಾದ್ಮೇಲೆ ಇವಾಗ ಪಬ್ಬಾರ್ಗೆ ಒಂದು ಸಂಗೀತ ನಿರ್ದೇಶನ ಮಾಡುವ ಒಂದು ಅವಕಾಶ ಸಿಕ್ಕಿದೆ. ತುಂಬಾ ಜವಾಬ್ದಾರಿ ಇದೆ. ಈ ಅವಕಾಶಕ್ಕಾಗಿ ಶಿವಣ್ಣ ಸರ್ಗೂ ಹಾಗೆ ಗೀತಾ ಮ್ಯಾಮ್ಗೆ, ಇಡೀ ನಮ್ಮ ನಿರ್ದೇಶಕರಿಗೆ, ಎಲ್ಲ ಇಡೀ ತಂಡಕ್ಕೆ ನಾನು ಮೊದಲನೇದಾಗಿ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾ ಮ್ಯೂಸಿಕ್ ವರ್ಕ್ ಈಗಾಗಲೇ ಶುರು ಆಗಿದೆ. ಸಾಂಗ್ಸ್ ಕಾಂಪೋಸಿಷನ್ ಸ್ಟೇಜ್ ಅಲ್ಲಿ ಇದೆ. ಸಿಚುವೇಶನಲ್ ಸಾಂಗ್ಗಳಿರ್ತವೆ. ಹಾಗೆ ಒಂದು ಶಾಖಾಹಾರಿನೂ ತುಂಬಾ ಒಂದು ಯುನೀಕ್ ಒಂದು ಅಪ್ರೋಚ್ ನ ಟ್ರೈ ಮಾಡಿದ್ವಿ. ಇದ್ರಲ್ಲೂ ಅಷ್ಟೇ ಆ ಕತೆಗೆ ಪೂರಕವಾಗಿ ಬೇಕಾದಂತ ಸಂಗೀತ ಅದನ್ನ ನಾವು ಈಗಾಗಲೇ ಡಿಸ್ಕಸ್ ಮಾಡ್ತಾ ಇದೀವಿ ಇಡೀ ತಂಡ. ಅದನ್ನ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ, ತುಂಬಾ ಯುನೀಕ್ ಆಗಿ, ಹೊಸದಾಗಿ ಏನಾದ್ರೂ ಕೊಡ್ಬೇಕು ಅನ್ನೋ ಪ್ರಯತ್ನದಲ್ಲಿ ಇದೀವಿ. Thank you.
Thank you, thank you so much. ಇದೀಗ ನಮ್ಮ ಸಿನಿಮಾಟೋಗ್ರಾಫರ್ ಆಗಿರುವಂತಹ ವಿಶ್ವಜಿತ್ ರಾವ್ ಅವರು ಮಾತನಾಡಬೇಕು ಪಬ್ಬಾರ್ನಲ್ಲಿ ಸಿನಿಮಾಟೋಗ್ರಫಿ ಬಗ್ಗೆ, ದಯವಿಟ್ಟು.
ಎಲ್ರಿಗೂ ನಮಸ್ಕಾರ. ಶಾಖಾಹಾರಿಲಿ ತುಂಬಾ ನೀಟಾಗಿ ವಿಜುವಲಿ ಒಂದು ಸಿನಿಮಾನ ನರೇಟ್ ಮಾಡುವಂತ ಒಂದು ಟ್ರೈ ಮಾಡಿದ್ವಿ. ಸೊ ಇಲ್ಲೂ ಕೂಡ ಅದನ್ನೇ ಮಾಡ್ತೀವಿ. ಸೊ ಇಲ್ಲಿ ಬೌಂಡ್ರಿ ದೊಡ್ಡದಾಗಿದೆ, ಜವಾಬ್ದಾರಿ ದೊಡ್ಡದಾಗಿದೆ.
ನಮ್ಮ ಕೆಲಸ ನೋಡಿ ಕೆಲಸ ಕೊಟ್ಟಂತ ಶಿವಣ್ಣ ಸರ್ಗೆ ಮತ್ತೆ ಗೀತಾ ಮೇಡಮ್ಗೆ thank you. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈಗ ರೆಕ್ಕಿ ಎಲ್ಲ ಮುಗಿಸಿದೀವಿ ಆಲ್ಮೋಸ್ಟ್. ಈಗ ಮಡಿಕೇರಿ ಮತ್ತೆ ಹಿಮಾಚಲ್ ಒಂದು ಆ ಭಾಗಗಳಲ್ಲಿ ಶೂಟ್ ಆಗತ್ತೆ. ಮೇ 15 ಇಂದ ಶೂಟ್ ಹೋಗ್ತಾ ಇದ್ವಿ. Thank you.
ಅಂದ್ರೆ ಹಂತ ಹಂತವಾಗಿ ಕತೆ ನಿರೂಪಣೆ ಮತ್ತಾಮೇಲೆ ಕಥಾ ಹಂದರ, ಒಂದೊಂದು ಸಣ್ಣ ಸಣ್ಣ ಅಂಶನೇ ನಾವು ಸಣ್ಣ ಸಣ್ಣ ತುಣುಕಾಗಿ ಬೀಳೋಣ ಅಂತ ಅನ್ಕೊಂಡಿದೀವಿ. ಸಿನಿಮಾದಲ್ಲಿ ಬಹಳಷ್ಟು ನೀವು ನೋಡ್ತೀರಾ. ಅಂದ್ರೆ ಒಂದು ಗಟ್ಟಿ ಕತೆ, ದೊಡ್ಡ ಜವಾಬ್ದಾರಿ, ದೊಡ್ಡ ಹೆಂಗ್ ಹೇಳೋದು ನನಗೆ ತುಂಬಾ ಖುಷಿ ಆಗತ್ತೆ. ಅಂದ್ರೆ ಏನಕ್ಕೆ ಅಂದ್ರೆ ನಮ್ಮಂತ ಒಂದು ಕನಸಿಟ್ಕೊಂಡ್ ಬಂದಿರೋನು, ಅಂದ್ರೆ ನಾನು ಶಿವಮೊಗ್ಗದ ಹುಡುಗ, ಬಹಳಷ್ಟು ಸಿನಿಮಾ ಕನಸಿಟ್ಕೊಂಡು ಇಂಜಿನಿಯರಿಂಗ್ ಮುಗಿಸಿ ಅಲ್ಲಿಂದ ಒಂದು 3 ವರ್ಷ ನಾವು IT ಕೆಲಸ ಮಾಡಿ, ಅದಾದ್ಮೇಲೆ ಸಿನಿಮಾದ ಕೆಲಸ ನೋಡ್ತಾ, ಸಿನಿಮಾದ ಕೆಲಸ ನೋಡಿದಾಗ್ಲೇ ತುಂಬಾ ಎಕ್ಸೈಟ್ ಆದವ್ ನಾನು. ಅದಲ್ಲಿ ಸಿನಿಮಾ ಕೆಲಸ ಮಾಡ್ತಾ, ಶಾರ್ಟ್ ಫಿಲಮ್ಸ್ ಗಳು ಮಾಡ್ತಾ ಒಂದೊಂದು ಹಂತ ಹಂತವಾಗಿ ಬೆಳೆದು ಬಂದಿರೋ ತಂಡ ನಮ್ದು. ಅದರಲ್ಲಿ ನಾನು ಫಸ್ಟ್ ಒಂದು ಸಮರ ಅಂತ ಒಂದು ಸಿನಿಮಾ, ನನ್ನ shivarjkumar ಸರ್ದು ಸಮರ ಸಿನಿಮಾ ನಾನು ಫಸ್ಟ್ DD9 ಅಲ್ಲಿ ನೋಡಿದ್ದು. ಅದಾದ್ಮೇಲೆ ನನ್ನ ಎರಡನೇ ಸಿನಿಮಾ ಅವರ ಒಂದು ಬ್ಯಾನರ್ ನಲ್ಲಿ ನಾವು ಮಾಡ್ತಿದೀವಿ ಅಂತ ಅಂದಾಗ ಅದಾಗೋ ಎಕ್ಸೈಟ್ಮೆಂಟ್ ಇದೆಯಲ್ಲ, ಅದು ಆಕ್ಚುಲಿ ಹೇಳಕ್ ಆಗಲ್ಲ. ಆಗ್ಲೇ ಧೀರೇನ್ ಸರ್ ಹೇಳಿದ್ರು, ನವೆಂಬರ್ 26 ಅಲ್ಲ ಸರ್, 28, ನವೆಂಬರ್ 28. ಅದು ಎಂತ ದಿನ ಅಂದ್ರೆ ರಾತ್ರಿ 11 ಗಂಟೆಗೆ ಶಿವಣ್ಣ ಸರ್ ಕಾಲ್ ಮಾಡಿ, ಇಲ್ಲ ಈ ಸಿನಿಮಾ ನಾವು ಮಾಡ್ತಾ ಇದೀವಿ, ನಾವೇ ಗೀತಾ ಪಿಕ್ಚರ್ಸ್ ಪ್ರೊಡ್ಯೂಸ್ ಮಾಡ್ತಾ ಇದೆ ಅಂತ ಹೇಳಿದಾಗ ನಿಜವಾಗ್ಲೂ ಮಾತೇ ಹೊರಡಲಿಲ್ಲ ಆಕ್ಚುಲಿ. ಅವತ್ತಿನ ದಿನ ನಿದ್ದೆನೂ ಬರ್ಲಿಲ್ಲ. ಮತ್ ಮಾರನೇ ದಿನ ನನಗಾಗ್ಲಿ ಮತ್ತೆ ನಾನು ಧೀರೇನ್ ಸರ್ ನಾವು ಮಾತಾಡ್ತಾನೆ ಇದ್ವಿ, ರಾತ್ರಿ ಇಡೀ ಮಾತಾಡ್ತಾ ಇದ್ವಿ, ಏನ್ ಸರ್ ಹಿಂಗೆ ಈ ತರದೊಂದು ಶಾಕ್ ಇದೆ, ಮತ್ತೆ ಈ ತರದೊಂದು ಜವಾಬ್ದಾರಿ, ಈ ತರದೊಂದು ಅವಕಾಶ. ಸೊ ತುಂಬಾ ಖುಷಿ ಆಗತ್ತೆ. ಪಬ್ಬರ್ ಅಂದ್ರೆ ಒಂದು ಹಿಮಾಚಲ್ ಪ್ರದೇಶದ ಒಂದು ಕಣಿವೆ, ಹಿಮಾಚಲ್ ಪ್ರದೇಶದ ಒಂದು ನದಿ ತೀರ, ಅದು ನಮ್ಮ ಸಿನಿಮಾದ ಒಂದು ಮುಖ್ಯ ಕ್ಯಾರೆಕ್ಟರ್ ಆಗಿರುತ್ತೆ. ಮತ್ತೆ ಧೀರೇನ್ ಅವರ ಆಯ್ಕೆ ಪ್ರಕ್ರಿಯೆ ಬಹಳ ಒಂದು ಕುತೂಹಲ ಅದು ಆಕ್ಚುಲಿ. ಅಂದ್ರೆ ನಮ್ಮ ಶಾಖಾಹಾರಿ ಸಿನಿಮಾ ಪ್ರೀಮಿಯರ್ಗೆ ಅವ್ರು ಬಂದಿದ್ರು. ಪ್ರೀಮಿಯರ್ ಅಲ್ಲಿ ಅವರು ನಮ್ಮ ಸಿನಿಮಾ ನೋಡಿ ಅದಾಗಿ ಒಂದು 2 ವಾರ ಆದ್ಮೇಲೆ ನಮ್ಮ ಕಾಂಟ್ಯಾಕ್ಟ್ ನ ರಘು ಸರ್ ಹತ್ರ ತಗೊಂಡು, ಸರ್ ಒಂದ್ ಸಿನಿಮಾ ಮಾಡೋಣ ಅಂತ ಹೇಳಿದಾಗ ಒಂದ್ 2 ಕತೆ ಇತ್ತು ಅವರಿಗೆ ಅಂತಾನೆ. ನಾನು ಒಂದ್ 2 ಕತೆ ಹೇಳಿದಾಗ ಅವ್ರಿಗೆ ಈ ಕತೆ ತುಂಬಾ ಇಷ್ಟ ಆಯ್ತು. ಅಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು. ಸೊ ಅದೇ ಬೆಳಗ್ಗೆ ಮಾತಾಡ್ತಾ ಇದ್ವಿ, RPC layout ಒಂದು ಕೆಫೆ ಡೇ ಅಲ್ಲಿ ಸಿಕ್ಕ ಒಂದು ಭೇಟಿ ಇವಾಗ ಮಹಾಲಕ್ಷ್ಮಿ ಲೇಔಟ್ ದೇವಸ್ಥಾನ ತನಕ ಬಂದಿದೆ. ತುಂಬಾ ಒಳ್ಳೆ, ತುಂಬಾ ದೊಡ್ಡ ಜವಾಬ್ದಾರಿ ಇದೆ, ತುಂಬಾ ಒಂದು ಗಟ್ಟಿ ಕತೆ.
ನಾವು ಶಾಖಾಹಾರಿಗೆ ಹೆಂಗೆ ಇಡೀ ಚಿತ್ರರಂಗ ಆಗಿರ್ಬೋದು, ಮತ್ತೆ ಆಮೇಲೆ ನಮ್ಮ ಕನ್ನಡ ಆಡಿಯನ್ಸ್ ಆಗಿರ್ಬೋದು, ಹೆಂಗೆ ಸಪೋರ್ಟ್ ಮಾಡಿದ್ವಿ, ಆದ್ರೆ ಎಲ್ಲಾ ಸಪೋರ್ಟ್ ಇದ್ರೆ ನಮಗೆ ಎರಡು ಪಟ್ಟು ಸಿಗ್ಬೇಕಾಗತ್ತೆ. Thank you so much. ಮತ್ತೆ ಮುಖ್ಯವಾಗಿ ಗೀತಾ ಪಿಕ್ಚರ್ಸ್ ಮತ್ತೆ ಶಿವಣ್ಣ ಸರ್ ಮತ್ತೆ gitashivarajkumar ಮೇಡಮ್, ನಾನು ಎಷ್ಟು ಆಭಾರಿಯಾಗಿದ್ದೀನಿ ಅಂತ ನಾವು ಮಾತಲ್ಲಿ ಹೇಳಕ್ ಆಗಲ್ಲ. ಅಂದ್ರೆ ಈ ತರದೊಂದು ಅವಕಾಶ ಒಬ್ಬ ಹೊಸ ನಿರ್ದೇಶಕನಿಗೆ ಸಿಗೋದಿದೆಯಲ್ಲ, ತುಂಬಾ ಜನರ ಕನಸಾಗಿರುತ್ತೆ. ಆ ಕನಸು ನಮಗೆ ಕೊನೆ ತನಕ ಇರುತ್ತೆ. ಮತ್ತೆ ಆಮೇಲೆ ಇದು ಕೊನೆ ತನಕ ಹೇಳಕ್ ಇರಕ್ಕಾಗಲ್ಲ. ಇದು ಅಂದ್ರೆ ನಾವು ಇದೊಂದು ಎಕ್ಸ್ಪೀರಿಯನ್ಸ್ ನ ನಾವು ಕೊನೆ ತನಕ ಹೇಳಕ್ಕಾಗಲ್ಲ. Thank you so much. Thank you ma'am. Thank you sir. Thank you so much.
Thank you, thank you so much. ಖಂಡಿತ ಮಾಧ್ಯಮಗಳಿಂದ ಬಹಳಷ್ಟು ಪ್ರಶ್ನೆಗಳಿರುತ್ತೆ. ಆದ್ರೆ ಅದಕ್ಕೂ ಮೊದಲು ಕಾರ್ಯಕ್ರಮಕ್ಕೆ ಈಗಷ್ಟೇ ಬಂದಂತಹ ಶ್ರೀನಗರ ಕಿಟ್ಟಿ ಸರ್, ಪ್ರೀತಿಯ ಸ್ವಾಗತ ನಿಮ್ಗೆ. Heartly welcome Srinagara Kitty sir ಅವರಿಗೆ ಅಂಡ್ ನಾಗಶೇಖರ್ ಸರ್, ನಿಮ್ಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ಇದೀಗ ಪೂರ್ಣಿಮಾ ಮ್ಯಾಮ್, ಅಮ್ಮನಾಗಿ ಖಂಡಿತವಾಗಿ ಹೆಮ್ಮೆಯ ಕ್ಷಣ.